ನಮಸ್ಕಾರ ರೀ ಎಲ್ಲರಿಗೂ, Cook With Sowmya ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಯಾವುದಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಸಾರು. ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಗೊಂಜಾಳದ ರೊಟ್ಟಿ ಜೊತೆಗೆ ಅನ್ನದ ಜೊತೆನೂ ಅಗದಿ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಬರ್ರಿ ಹಾಗಾದ್ರೆ ತಡ ಮಾಡೋದು ಬೇಡ, ಈ ಶೇಂಗಾ ಸಾರನ್ನು ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪ್ಯಾನ್ಗೆ 1 ಕಪ್ಪಷ್ಟು ಶೇಂಗಾನ ಸೇರಿಸ್ಕೊಳತತ್ತಿ. ಶೇಂಗಾನ ಚೆಂದಾಗೆ ಹುರ್ಕೋಬೇಕಾಗ್ತತ್ರಿ. ಒಂದೇ ಥರ ಬೇಳೆ ಸಾರು, ಟೊಮೆಟೊ ಸಾರು ತಿಂದು ಬೇಜಾರಾದಾಗ ಇದನ್ನು ಆರಾಮಾಗಿ ಮಾಡ್ಕೋಬೋದು. ಜೊತೆಗೆ ಮನ್ಯಾಗೇನು ತರಕಾರಿ ಇಲ್ಲದೇ ಇದ್ದಾಗ ಎಲ್ಲರ ಮನೇಲೂ ಶೇಂಗಾ ಅಂತೂ ಇದ್ದೇ ಇರ್ತಾವ್ರಿ, ಆವಾಗ ಪಟ್ ಅಂತ ಹೇಳಿ ಮಾಡ್ಕೊಂಬಿಡ್ಬೋದು. ನಮ್ಮ ಉತ್ತರ ಕರ್ನಾಟಕದ ವಿಶೇಷ ಅಡುಗೆ ಒಳಗೆ ಇದು ಒಂದು ಅಂತ ಹೇಳ್ಬೋದು. ನೋಡಿರಿ, ಇಷ್ಟು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕು. ಮೇಲ್ಗಡೆ ಸಿಪ್ಪೆ ಎಲ್ಲ ಇದ್ದವು. ಈಗ ಹುರ್ಕೊಂಡಿರೋ ಶೇಂಗಾನ ಪೂರ್ತಿಯಾಗಿ ತಣ್ಣಗಾಗಕ್ಕೆ ಬಿಡಬೇಕು. ನೋಡ್ರಿ, ಈಗ ಶೇಂಗಾ ಪೂರ್ತಿ ತಣ್ಣಗಾಗಿದ್ದಾವು. ಒಂದು ಸಣ್ಣ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಚೆಂದಾಗೆ ಪೌಡ್ರ್ ಮಾಡ್ಕೋಬೇಕು ಶೇಂಗಾನ. ನುಣ್ಣಗೆ ಪೌಡ್ರ್ ಮಾಡ್ಕೊಂಡ್ರನ ಒಳ್ಳೆ ಟೇಸ್ಟ್ ಕೊಡ್ತತ್ರಿ ಇದು. ಹಾಗಾಗಿ ಶೇಂಗಾನ ಪೂರ್ತಿಯಾಗಿ ನುಣ್ಣಗೆ ಈಗ ನೋಡಿರಿ ಪೌಡ್ರ್ ಮಾಡ್ಕೊಂಡೈತಿ ಈ ರೀತಿ. ಈಗ ಅದಾದಮೇಲೆ ಸಾರಿಗೆ ಒಗ್ಗರಣೆ ಹಾಕೊಂಡು ಬರ್ರಿ. ಶೇಂಗಾ ಸಾರು ಮಾಡ್ಕೊಳಕ್ಕೆ ಒಂದು ಕಡಾಯಿಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೊಳತತ್ತಿ. ಎಣ್ಣೆ ಚೆಂದಾಗೆ ಕಾದ್ಮೇಲೆ ಅರ್ಧ ಚಮಚದಷ್ಟು ಸಾಸಿವೆ ಸೇರಿಸ್ಕೊಳತತ್ತಿ. ಸಾಸಿವೆ ಚಿಟಪಟ ಅಂದಮೇಲೆ ಅರ್ಧ ಚಮಚದಷ್ಟು ಜೀರಿಗೆ, ಹಂಗೆ ಒಂದು ಗಡ್ಡಿ ಬೆಳ್ಳುಳ್ಳಿ ಹೆಸಳನ್ನು ಅರ್ಧಂಬರ್ಧ ಕುಟ್ಟಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಂಡತ್ತಿ. ಹಂಗೆ ಒಂದು ದೊಡ್ಡ ಸೈಜ್ ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಂಡತ್ತಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇದ್ರೆ ಟೇಸ್ಟ್ ರೀ, ಘಮ ಚಲೋ ಬರ್ತದೆ ಸಾರಿಗೆ. ಹಾಗಾಗಿ ಈಗ ಅರ್ಧ ಚಮಚದಷ್ಟು ಅರಿಶಿನ ಸೇರಿಸ್ಕೊಳತತ್ತಿ. ಹಂಗೆ ಒಂದು ಎಸಳಷ್ಟು ಕರಿಬೇವನ್ನು ಸೇರಿಸ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಲೈಟಾಗಿ ಸಾಫ್ಟ್ ಆಗಬೇಕ್ರಿ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಮಸಾಲೆ ಖಾರ ಸೇರಿಸ್ಕೊಳತತ್ತಿ. ನಿಮಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಮಸಾಲೆ ಖಾರನ ಸೇರಿಸ್ಕೋರಿ. ಜೊತೆಗೆ ಮಸಾಲೆ ಖಾರ ನಿಮ್ಮ ಹತ್ರ ಇಲ್ಲಪ್ಪ ಅಂದ್ರೆ ಅಚ್ಚ ಖಾರದ ಪುಡಿ, ಗರಂ ಮಸಾಲ ಸೇರಿಸಿ ಈ ಸಾರು ಮಾಡಿದ್ರೆ ಇದ ಟೇಸ್ಟ್ ಬರ್ತೈತಿ. ಅದಾದಮೇಲೆ ಒಂದು ಚಮಚ ಸಕ್ಕರೆ, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳತ್ತಿ. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಉತ್ತರ ಕರ್ನಾಟಕದ ಅಡುಗೆ ಒಳಗೆ ಹೆಚ್ಚಾಗಿ ಸಕ್ಕರೆ ಕಾಮನ್ ಅಂತ ಹೇಳ್ಬೋದು ರೀ ಒಗ್ಗರಣೆ ಒಳಗೆ. ಅದಾದಮೇಲೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ರಿ ಶೇಂಗಾನ, ಅದನ್ನು ಪುಡಿ ಅಷ್ಟೂ ಒಗ್ಗರಣೆ ಒಳಗೆ ಸೇರಿಸ್ಕೊಳತತ್ತಿ. ಒಗ್ಗರಣೆ ಒಳಗೆ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕಾಗ್ತೈತೆ ರೀ ಒಂದು ನಿಮಿಷ. ಉಪ್ಪು ಖಾರ ಎಲ್ಲ ಚೆಂದಾಗೆ ಶೇಂಗಾ ಪೌಡ್ರ್ ಜೊತೆ ಮಿಕ್ಸ್ ಆಗಬೇಕು. ಒಂದೆರಡು ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಜಾಸ್ತಿ ನೀವು ಇದನ್ನು ಫ್ರೈ ಮಾಡ್ಕೊಳಕ್ಕೆ ಹೋದ್ರೆ ತಳ ಹಿಡಿಯೋಕೆ ಶುರು ಆಗ್ತೈತಿ. ಸೊ ಅದಾದಮೇಲೆ ಸಾರಿಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ನೋಡಿಕೊಂಡು ನೀವು ಸೇರಿಸ್ಕೊರಿ. ನಾನು ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಸೇರಿಸ್ಕೊಳತ್ತೇನೆ. ಈಗ ನಿಮಗೆ ನೀರು ನೀರು ಅನ್ನಿಸ್ಬೋದು. ಕುದ್ದ ಮೇಲೆ ಶೇಂಗಾ ಸಾರು ಸ್ವಲ್ಪ ಗಟ್ಟಿ ಆಕತಿ. ಹಾಗಾಗಿ ಒಂದು ಚರಿಗೆಯಷ್ಟು ಅಥವಾ ಒಂದು ತಂಬಿಗೆಯಷ್ಟು ನೀರನ್ನು ನಾನು ಸೇರಿಸ್ಕೊಂಡೇನಿ ಒಗ್ಗರಣೆಗೆ.
ನೋಡ್ಕೊಂಡು ಸೇರಿಸ್ಕೊರಿ. ನಿಮಗೆ ಭಾಳ ಸ್ವಲ್ಪ ನೀರು ನೀರು ಬೇಕಂದ್ರೆ ಒಂಚೂರು ನೀರು ಜಾಸ್ತಿ ಹಾಕೋರಿ. ಸ್ವಲ್ಪ ಗಟ್ಟಿಯಾಗಿರ್ಲಿಪ್ಪ ಅಂದ್ರೆ ನೀರನ್ನು ಕಮ್ಮಿ ಸೇರಿಸ್ಕೋಬೋದು. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ಚೆಂದಾಗೆ ಒಂದು ಕುದಿ ಕುದಿಸ್ಕೋಬೇಕು. ನೋಡ್ರಿ, ಈಗ ಒಂದು ರೌಂಡ್ ಚೆಂದಾಗೆ ಕುದಿಸ್ಕೊಂಡಾಯಿತು, ಕುದಿ ಬಂದತಿ. ಈಗಿನ್ನೇನಿಲ್ಲ, ಫೈನಲಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಫೈನಲಾಗಿ ಶೇಂಗಾ ಸಾರು ರೆಡಿ ಆದಂಗೆ ನೋಡ್ರಿ. ಇವತ್ತಿನ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಸಾರು ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅಂತ ಭಾವಿಸ್ತೇನೆ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿರಿ, ಒಂದು ಒಳ್ಳೆ ರುಚಿ ಕೊಡ್ತೈತಿ ಬಾಯಿಗೆ. ಸೊ ಮತ್ತೆ ಸಿಗೋಣ ಮತ್ತೊಂದು ಹೊಸ ಈಸಿ ರೆಸಿಪಿ ಜೋಡಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದ.